ನೀವು ಯಾರಾದರೂ ಕರೆ ಮಾಡಿದ್ರೆ ಸೈಬರ್ ವಂಚಕರಿಂದ ಎಚ್ಚರಿಕೆಯಿಂದ ಇರಿ ಅನ್ನೋ ಸಂದೇಶ ಕೇಳ್ತೀರಿ. ಸರ್ಕಾರ, ಪೊಲೀಸ್ ಇಲಾಖೆ ಕೂಡ ಸೈಬರ್ ವಂಚನೆ ಕುರಿತು ಅರಿವು ಮೂಡಿಸುವ ಕೆಲಸ ಮಾಡ್ತಿದೆ. ಇಷ್ಟಾದರೂ ರಾಜ್ಯದಲ್ಲಿ ಸೈಬರ್ ವಂಚನೆಗಳು ನಡೆಯುತ್ತಿವೆ. ಆದರೆ ಇದೇ ವಿಚಾರಕ್ಕೆ ಎರಡು ಜೀವ ಬಲಿಯಾಗಿದ್ದು ಬೆಚ್ಚಿ ಬೀಳಿಸಿದೆ. ದೆಹಲಿ ಕ್ರೈಮ್ ಬ್ಯೂರೋ ಹೆಸರು ಕೇಳಿಕೊಂಡು ವಿಡಿಯೋ ಕಾಲ್ ಮಾಡಿದವರ ಬಲೆಗೆ ಬಿದ್ದ ವೃದ್ಧ ದಂಪತಿ ಸಾವಿನ ಹಾದಿ ಹಿಡಿದಿದ್ದು ಯಾಕೆ, ಡೆತ್ ನೋಟ್ನಲ್ಲಿ ಏನಿದೆ, ಸಾಯುವ ಸ್ಥಿತಿ ಬಂದಿದ್ದು ಯಾಕೆ ಅನ್ನುವುದರ ಕುರಿತು ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ. ನನಗೆ ನೀನು ನಿನಗೆ ನಾನು ಅಂತ ಮುಪ್ಪಿನ ಜೀವನವನ್ನು ಬಹಳ ಸುಂದರವಾಗಿ ಕಳೆಯುತ್ತಿದ್ದ ಜೋಡಿ ಇದೆ. ಫೋಟೋದಲ್ಲಿ ಜೊತೆಯಾಗಿರುವ ಈ ವೃದ್ಧ ದಂಪತಿಯ ಹೆಸರು ಡಿಯಾಂಗೋ ನಜರತ್, ಪ್ಲೇವಿಯಾನ್ ನಜರತ್. ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಬೀಡಿ ಗ್ರಾಮದ ನಿವಾಸಿಗಳು. ನಿನ್ನೆ ಸಂಜೆ ತಮ್ಮ ಮನೆಯಲ್ಲಿ ಗಂಡ ಡಿಯಾಂಗೋ ಕತ್ತು ಕೊಯ್ದುಕೊಂಡು ಆತ್ಮಹತ್ಯೆ ಮಾಡಿಕೊಂಡ್ರೆ ಇದನ್ನ ನೋಡಿದ ಹೆಂಡತಿ ಕೂಡ ಸಕ್ಕರೆ ಕಾಯಿಲೆ ಮಾತ್ರೆಗಳನ್ನ ನುಂಗಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಮಕ್ಕಳೇ ಇಲ್ಲದ ದಂಪತಿಗೆ ತಮಗೆ ತಾವೇ ಎಲ್ಲವೂ ಆಗಿದ್ರು. ಮಹಾರಾಷ್ಟ್ರ ಸರ್ಕಾರದ ಸೆಕ್ರೆಟರಿ ಕಚೇರಿಯಲ್ಲಿ ನೌಕರನಾಗಿ ಕೆಲಸ ಮಾಡ್ತಿದ್ದ ಡಿಯಾಂಗೋ ನಿವೃತ್ತಿಯಾದ ಬಳಿಕ ಬೀಡಿಗೆ ಬಂದು ಇಲ್ಲೇ ಗಂಡ ಹೆಂಡತಿ ಸೆಟ್ಲ್ ಆಗಿದ್ರು. 2 ಎಕರೆ ಜಮೀನು ಮತ್ತು ಮನೆ ಹಾಗೂ ನಿವೃತ್ತಿಯಾದ ಬಳಿಕ ಬರುವ ಪೆನ್ಷನ್ನಲ್ಲಿ ಸುಂದರವಾಗಿ ಜೀವನ ನಡೆಸುತ್ತಿದ್ದ ವೃದ್ಧ ದಂಪತಿ ನಿನ್ನೆ ಆತ್ಮಹತ್ಯೆಗೆ ದಾರಿ ಹಿಡಿದಿದ್ದು ಎಲ್ಲರಿಗೂ ಶಾಕ್ ಆಗುವಂತೆ ಮಾಡಿತ್ತು. ಸ್ಥಳಕ್ಕೆ ಭೇಟಿ ನೀಡಿದ ನಂದಗಡ್ ಠಾಣೆ ಪೊಲೀಸರು ಮಾಹಿತಿ ಪಡೆದು ರೂಮ್ನಲ್ಲಿ ಹುಡುಕಾಟ ನಡೆಸಿದಾಗ 2 ಪುಟದ ಒಂದು ಡೆತ್ ನೋಟ್ ಕೂಡ ಸಿಕ್ಕಿದ್ದು, ಅದರಲ್ಲಿ ಬರೆದ ವಿಷಯ ಪೊಲೀಸರನ್ನ ಬೆಚ್ಚಿ ಬೀಳಿಸಿತ್ತು. ಇದಾದ ಬಳಿಕ ಪರಿಶೀಲನೆ ನಡೆಸಿ ಶವಗಳನ್ನ ಖಾನಾಪುರದ ಸರ್ಕಾರಿ ಆಸ್ಪತ್ರೆಗೆ ರಾತ್ರಿ ಶಿಫ್ಟ್ ಮಾಡಿದ್ರು.
ಎಲ್ಲರ ಇಂಬಾಟು ಒಳ್ಳೇದು, ಯಾರ ಇಂಬಾಟ್ನು ಹೆಚ್ಚು ಮಾತಾಡ್ತಿರ್ಕಿಲ್ಲ, ಯಾರ ಇಂಬಾಟು ಕಡಿಮೆನೂ ಮಾತಾಡ್ತಿರ್ಕಿಲ್ಲ. ಅವ್ರದ್ದು ಲೈಫ್ನ್ಯಾಗ ಅವ್ರು ಇರ್ತೀರ. ಖರೆ ನಮ್ಮ ಊರ ಸಲುವಾಗಿ ಅಂದ್ರೆ ಬೆನಿಫಿಟ್ ಇತ್ತು. ಮಕ್ಕಳಿಗೆ ಒಳ್ಳೆಯ ಎಜುಕೇಷನ್ ಕೊಡ್ತೀರ, ಗ್ರಾಮರ್ ಆಗಲಿ ಎಲ್ಲ ಮಕ್ಕಳಿಗೆ ಫ್ರೀ ಟ್ಯೂಷನ್ ಕೊಡ್ತೀರ ಅವರು. ಅವ್ರು ಇತ್ತರ್ಲೆ ನಮ್ಮ ಊರಾಗ ಕಮ್ಮಿತ್ ಕಮ್ಮಿ ಒಂದು 4-5 ಹುಡುಗರು MBBS ಆಗಿದ್ದಾವೆ. ನಮ್ಗೆ ಹೇಳಲಿಕ್ಕೆ ಭಾಳ ಪ್ರೌಡ್ ಅವ್ರದ್ದು. ಒಳ್ಳೆ ಅವ್ರಿಗೆ ಮಕ್ಕಳಿಲ್ಲ, ಯಾರ್ದು ಮಕ್ಕಳಿಲ್ಲ. ಆ ಥರದ್ದು ಅವರು ಆ ಮಕ್ಕಳಿಲ್ಲ ಆದ ಕೊರತೆಯಲ್ಲಿ ಅವು ಇರ್ತಿದ್ರಲ್ಲ, ಅದ್ರ ಸಲುವಾಗಿ ಬೇರೆ ನಮ್ಮ ಊರ ಮಕ್ಕಳಿಗೆ ಎಲ್ಲ ಫ್ರೀ ಎಜುಕೇಷನ್ ಮಾಡ್ತೀರ, ಡೊನೇಷನ್ ಕೊಡ್ತೀರ, ಮಕ್ಕಳಿಗೆ ಫೀ ಕೊಡ್ತೀರ.
ಪೊಲೀಸ್ ಎಲ್ಲ ಎನ್ಕ್ವೈರಿ ಬಂದ ನಂತರ ಅವ್ರಿಗೆ ಕೆಲವೊಂದು ಗಾಯಗಳಾಗಿದ್ದು ಮತ್ತು ಅಲ್ಲಿ ಎರಡು ಚಾಕು ಗೀಕು ಎಲ್ಲ ಇದ್ದಿದ್ದು, ಸುಸೈಡ್ ಮಾಡಿದ್ದು. ಆಮೇಲೆ ಅವರು ತಮ್ಮ ಒಂದು ಡೆತ್ ನೋಟನ್ನು ಬರೆದಿಟ್ಟಿದ್ದಾರೆ. ಅದರಲ್ಲಿ ಡಿಜಿಟಲ್ ಅರೆಸ್ಟ್ ಅಂದರೆ ಸೈಬರ್ ಕ್ರೈಮ್ಲಿಂದ ಅವ್ರಿಗೆ ಹ್ಯಾರಾಸ್ಮೆಂಟ್ ಆಗಿ ತುಂಬ ಹಣವನ್ನು ಅವ್ರು ಕಳ್ಕೊಂಡಿದ್ದಾರೆ.
ಮತ್ತು ಪೊಲೀಸರಿಗೆ ನಾವು ಈ ಮಾಧ್ಯಮದ ಮುಖಾಂತರ ಪೊಲೀಸ್ ಇಲಾಖೆಗೆ ವಿನಂತಿ ಮಾಡ್ತೀವಿ, ಅವರಿಗೆ ನ್ಯಾಯ ಸಿಗಬೇಕು. ಅದ್ರ ಸಲುವಾಗಿ ನಮ್ಮ ಎಲ್ಲ ಬೀಡಿ ಗ್ರಾಮದ ಜನರು ಹಾಗೂ ಕ್ರೈಸ್ತ ಸಮಾಜದ ವತಿಯಿಂದ ನಾವು ಪೊಲೀಸ್ ಇಲಾಖೆಯಲ್ಲಿ ನಾವು ವಿನಂತಿ ಮಾಡ್ಕೋತಾ ಇದ್ವಿ, ಅವರಿಗೆ ನ್ಯಾಯ ಸಿಗಬೇಕಂತೇಳಿ.
ಏನು ಕಾರಣ ಅಂತ ಏನಾರು ಗೊತ್ತಾಗಿದೆ ಸರ್?
ಅದು ಅವರು ಕ್ರೈಮ್ನಲ್ಲಿ ನೀವು ಆ.
ಇನ್ನು ವಿಚಾರ ಗೊತ್ತಾಗುತ್ತಿದ್ದಂತೆ ಶವಗಳನ್ನ ಖಾನಾಪುರದಲ್ಲಿ ಮರಣೋತ್ತರ ಪರೀಕ್ಷೆ ನಡೆಸೋದು ಬೇಡ ಅಂತ ಹೇಳಿ ಇಂದು ಬೆಳಗಾವಿ ಬಿಮ್ಸ್ ಆಸ್ಪತ್ರೆಗೆ ಮರಣೋತ್ತರ ಪರೀಕ್ಷೆ ರವಾನಿಸಲಾಯಿತು. ಖುದ್ದು ಎಸ್ಪಿ ಡಾಕ್ಟರ್ Bhimashankar Guled ಭೇಟಿ ನೀಡಿ ಮಾಹಿತಿ ಪಡೆದು ಒಂದು ತಂಡ ರಚನೆ ಮಾಡಿ ತನಿಖೆಗೆ ಸೂಚನೆ ನೀಡಿದ್ರು. ಅಷ್ಟಕ್ಕೂ ಇಲ್ಲಿ ಡೆತ್ ನೋಟ್ನಲ್ಲಿ ಬರೆದ ಅಂಶ ಏನು, ಇವರ ಸಾವಿಗೆ ಕಾರಣ ಏನು ಅನ್ನೋದನ್ನ ನೋಡೋದಾದ್ರೆ ಸೈಬರ್ ವಂಚನೆಗೆ ಒಳಗಾಗಿರುವುದು. ಹೌದು, ಇಲ್ಲಿ ಸೈಬರ್ ವಂಚಕರು ಕೆಲ ದಿನಗಳ ಹಿಂದೆ ವೃದ್ಧ ಡಿಯಾಂಗೋಗೆ ವಿಡಿಯೋ ಕಾಲ್ ಮಾಡಿದ್ದಾರೆ. ನಿಮ್ಮ ಫೋಟೋಗಳನ್ನ ಬಳಸಿಕೊಂಡು ಯಾರೋ ಸೈಬರ್ ವಂಚನೆ ಮಾಡಿದ್ದು ನಿಮ್ಮ ಮೇಲೆ ಕೇಸ್ ಆಗಿದೆ ಅಂತ ಹೇಳಿ ಹೆದರಿಸಿದ್ದಾರೆ. ಬಳಿಕ ತಮ್ಮ ಮೇಲಾಧಿಕಾರಿಗಳು ಮಾತನಾಡುತ್ತಾರಂತ ಕರೆಯನ್ನ ಬೇರೆಯವರಿಗೆ ಟ್ರಾನ್ಸ್ಫರ್ ಮಾಡಿದ್ದು ಅವರು ಕೂಡ ಆರಂಭದಲ್ಲಿ ಇವರಿಗೆ ಹೆದರಿಸಿದ್ದಾರೆ. ವಂಚನೆಯಾದ ಹಣವನ್ನು ನೀವು ಕಟ್ಟಿದ್ರೆ ನಿಮ್ಮನ್ನ ನಾವು ಸೇಫ್ ಮಾಡ್ತೀವಂತ ಹೇಳಿ ಆರಂಭದಲ್ಲಿ 5 ಲಕ್ಷ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ಒಂದು ಬ್ಯಾಂಕ್ ಅಕೌಂಟ್ ನಂಬರ್ ನೀಡಿ ಅದಕ್ಕೆ RTGS ಮಾಡಿಸಿಕೊಂಡಿದ್ದಾರೆ. ಹೀಗೆ ಸುಮಾರು ಬಾರಿ ಕರೆ ಮಾಡಿ ಹೆದರಿಸಿ ಸುಮಾರು 50 ಲಕ್ಷದವರೆಗೂ ಹಣವನ್ನ ಹಾಕಿಸಿಕೊಂಡಿದ್ದಾರೆ. ಗೋಲ್ಡ್ ಅಡವಿಟ್ಟು 7 ಲಕ್ಷ, ನಿವೃತ್ತಿಯಾದಾಗ ಬಂದಿದ್ದ ಸುಮಾರು 40 ಲಕ್ಷ ಸೇರಿ 50 ಲಕ್ಷ ಹಣವನ್ನು ಸೈಬರ್ ವಂಚಕರು ಹೇಳಿದ ಹಾಗೆ ಹಾಕ್ತಾ ಹೋಗಿದ್ದಾರೆ. ಇದಾದ ಬಳಿಕ ಮೊನ್ನೆ ಖುದ್ದು ಡಿಯಾಂಗೋಗೆ ಕರೆ ಬಂದ ನಂಬರ್ಗೆ ಕಾಲ್ ಮಾಡಿದ್ದಾನೆ. ಅವರು ರಿಸೀವ್ ಮಾಡದಿದ್ದಾಗ ಮೆಸೇಜ್ ಕೂಡ ಹಾಕಿದ್ದಾನೆ. ಈ ವೇಳೆ ಯಾವುದೇ ಪ್ರತಿಕ್ರಿಯೆ ಬಾರದಿದ್ದಾಗ ಕಾಲ್ ರಿಸೀವ್ ಮಾಡದಿದ್ರೆ ತಾವು ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಕೂಡ ಅವರಿಗೆ ಮೆಸೇಜ್ ಹಾಕಿದ್ದು, ರಿಪ್ಲೈ ಬಾರದಿದ್ದಾಗ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ.
ಇದು ನಮಗೆ ಪ್ರಕರಣ ರಿಜಿಸ್ಟರ್ ಆಗಿರ್ತಕ್ಕಂಥದ್ದು ನಿನ್ನೆ ರಾತ್ರಿ. ಈ ಒಂದು ಹಂತದಲ್ಲಿ ನಮಗೆ ಎಷ್ಟು ಬ್ಯಾಂಕಿಗೆ ಜಮೆ ಆಗಿದೆ ಅದೆಲ್ಲ ನಾವು ಹೇಳಲಿಕ್ಕೆ ಆಗೋದಿಲ್ಲ. ನಮ್ಮ ತನಿಖೆ ಈಗ ನಾವು ಕೈಗೆತ್ಕೊಂಡಿದ್ದೀವಿ. ಈಗ ಆಲ್ರೆಡಿ ನಮ್ಮ ಎರಡು ತಂಡಗಳು ಬೇರೆ ಬೇರೆ ಬ್ಯಾಂಕ್ಗಳಿಗೆ ಭೇಟಿ ನೀಡಿ ಮಾಹಿತಿಯನ್ನು ಸಂಗ್ರಹಿಸ್ತಾ ಇದ್ದಾರೆ. ಮೇಲ್ನೋಟಕ್ಕೆ 50 ಲಕ್ಷಕ್ಕಿಂತ ಹೆಚ್ಚಿಗೆ ಅನ್ನುವಂಥದ್ದು ನಮಗೆ ಈಗ ಲಭ್ಯವಿರುವ ದಾಖಲೆಗಳ ಪ್ರಕಾರ ಗೊತ್ತಾಗಿರ್ತಕ್ಕಂಥದ್ದು. ಅದಕ್ಕಿಂತ ಜಾಸ್ತಿ ಇರೋ ಸಾಧ್ಯತೆ ಇದೆ. ಫೋನಲ್ಲಿರೋ ದಾಖಲೆಗಳ ಪ್ರಕಾರ ನೋಡಿದ್ರೆ ಇವ್ರದ್ದು ಅವ್ರಿಗೆ ಏನು ಹೇಳಿದ್ದಾರೆ, ನಿಮ್ಮ ID ಕಾರ್ಡನ್ನು ತೆಗೆದುಕೊಂಡು ಯಾರೋ ಒಬ್ಬರು ಸೈಬರ್ ಅಪರಾಧ ಎಸಗಿದ್ದಾರೆ. ಆ ಕ್ರೈಮ್ ಬ್ರಾಂಚ್ನ ಪೊಲೀಸರಿಗೆ ಇವರು ಫೋನ್ ಮಾಡಿದ್ದಾರೆ, ಅವ್ರು ನಿಜವಾಗ್ಲೂ ಪೊಲೀಸರು ಅಂತ ಅಂದ್ಕೊಂಡು. ಇದು ಡೆಲ್ಲಿಯಲ್ಲಿ ಆಗಿರೋದು ಅನ್ನುವಂಥದ್ದನ್ನು ಅವರಿಗೆ ನಂಬಿಸಿರತಕ್ಕಂಥ ಮಾತು.
ಇನ್ನು ಘಟನೆಯನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡಿರುವ ಎಸ್ಪಿ ನಂದಗಡ್ ಠಾಣೆಯಿಂದ ಜಿಲ್ಲಾ ಸಿಇಎನ್ ಠಾಣೆಗೆ ಕೇಸ್ ವರ್ಗಾಯಿಸಿದ್ದಾರೆ. ಸಿಇಎನ್ ಡಿವೈಎಸ್ಪಿ ನೇತೃತ್ವದಲ್ಲಿ ಒಂದು ತಂಡ ರಚನೆ ಮಾಡಿ ಕಾಲ್ ಬಂದಿರುವ ನಂಬರ್ ಹಾಗೂ ಬ್ಯಾಂಕ್ ಅಕೌಂಟ್ ನಂಬರ್ ಆಧಾರದ ಮೇಲೆ ಹುಡುಕಾಟ ಶುರು ಮಾಡಿದ್ದಾರೆ. ಅದೇನೇ ಇರಲಿ, ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಸೈಬರ್ ವಂಚಕರ ಬಗ್ಗೆ ಜಾಗೃತಿ ಮೂಡಿಸಿದ್ರು ಓದುವವರೇ ಇದರಲ್ಲಿ ಮತ್ತೆ ಮತ್ತೆ ಮೋಸಕ್ಕೆ ಸಿಲುಕುತ್ತಿರುವುದು ವಿಪರ್ಯಾಸ. ಆದರೆ ಇಲ್ಲಿ ಉನ್ನತ ಮಟ್ಟದ ಹುದ್ದೆಯಲ್ಲಿದ್ದು ನಿವೃತ್ತಿಯಾಗಿ ಬಂದರೂ ಕೂಡ ಮೋಸ ಹೋಗಿ ಜೀವ ಕಳೆದುಕೊಂಡಿದ್ದು ದುರಂತವೇ ಸರಿ.